Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಸೂಪರ್ ಅದ್ರ ಅನ್ಕೋತಿ ನೋಡ್ರಿ. ಈಗ ನೋಡ್ರಿ, ಮಾರ್ನಿಂಗ್ ಎಷ್ಟು, 8:30 ಆಗೈತೆ ನೋಡ್ರಿ. ಬೆಳಗ್ಗೆ ಏಳಕ್ಕೆ ಆಗಲಿಲ್ಲ. ಆ್ಯಕ್ಚುಲಿ ಇವತ್ತು ಶ್ರಾವಣ ಸೋಮವಾರ, ಜಲ್ದಿ ಎದ್ದು ಹೋಗ್ಬೇಕು ಅನ್ಕೊಂಡು, ಬಟ್ ರಾತ್ರಿ ನೋಡ್ರಿ ಕರ್ಚಿಕಾಯಿ ಮಾಡ್ತೀವಲ್ಲ, ಹಾಗಾಗಿ 1 ಗಂಟೆ 1:30 ಮಲ್ಕೊಂಡ್ವಿ. ಲೇಟಾಗಿ ಎದ್ದೇಳಕ್ಕೆ ಆಗಲಿಲ್ಲ ನೋಡ್ರಿ. ಹೆಂಗೂ ನೈಟೇ ಹೋಗಿ ಬಂದಿಲ್ಲ ಬಸವನಪ್ಪಗೆ ಅಂತೇಳಿ, ಈಗ ಹೋಗುವಾಗ ಊರಿಗೆ ಹೋಗುವಾಗ ಹೋದ್ರೆ ಆಯ್ತಂತೆ ಹೋಗ್ಲಿಲ್ಲ ನೋಡ್ರಿ. ನಶಿಕ್ನಾಗೆ ಹೋಗ್ಬೇಕಂದಿದ್ವಿ. ಈಗ ಎದ್ದು ನೋಡ್ರಿ, ಎದ್ದು ಬರ್ರಿ ಇವತ್ತಿನ ಮಾರ್ನಿಂಗಿಂದ ಈ ಬಾಗೇವಾಡಿ ಒಳಗೆ ನಾನು ಡ್ಯೂಟಿಗೆ ಹೋಗ್ಬೇಕು. 2 ಗಂಟೆ ಡ್ಯೂಟಿ ಐತೆ ನೋಡ್ರಿ. ಪಟ್ ಪಟ್ ಎದ್ದು ಎಲ್ಲ ಸ್ನಾನ ಅದು ಮುಗಿಸ್ಕೊಂಡು ನಾಷ್ಟ ಮಾಡಿ ಚಿನ್ನನ್ ಕರ್ಕೊಂಡು ಹೋಗ್ಬೇಕು ನೋಡ್ರಿ. ಈಗ ಅವನದು ಸ್ಕೂಲ್ ಇವತ್ತು ಮಿಸ್ ಆಯ್ತು ನೋಡ್ರಿ. ಮತ್ತೇನು ಮಾಡೋದು, ಈಗ ಅನಿವಾರ್ಯ ಆಗಿತ್ತು, ಹಾಗಾಗಿ ಮಿಸ್ ಮಾಡ್ದಂಗೆ ಆಯ್ತು ಅವ್ನ ಸ್ಕೂಲ. ಬರ್ರಿ, ಫಸ್ಟ್ ಈಗ ಎದ್ದೀನಿ. ಏನು ಮಾಡತ್ತಾರ ನಮ್ಮ ತಂಗಿ ಅದೆಲ್ಲ. ಅವ್ರ ಊರಿಗೆ ಹೋಗ್ತಾರೆ ನಮ್ಮ ತಂಗಿ ಅದು ಹೂನಿಪ್ರಿಗೆ, ಯಾಕಂದ್ರೆ ಅವ್ರದ್ದು ಹುಡುಗರು ಸ್ಕೂಲ್ ಅದಾವು. ಆಮೇಲೆ ಅಲ್ಲಿ ಸ್ವಲ್ಪ ಅವ್ರ ಫಂಕ್ಷನ್ ಇರುತ್ತೆ. ಹಾಗೆ ನಮ್ಮ ತಂಗಿನೂ ಈಗ ಹೂನಿಪ್ರಿಗೆ ಹೋಗ್ತಾ ನೋಡ್ರಿ. ಬರೀ ಏನು ಮಾಡತ್ತಾರ ನೋಡ್ರಿ. ಮತ್ತೆ ಇನ್ನು ಸ್ನಾನ ಮಾಡ್ದಿ? ಎಲ್ಲಿ ಬಂದಿರಪ್ಪಿ? ಅವ್ರು ಬಂದಿರಿ? ಬಾಗೇವಾಡಿ ಅಜ್ಜಿ ಮನೆಗೆ ಬಂದಿರಿ. ಈಗ ಎದ್ರಿ ಅಪ್ಪು? ನೋಡಿ, ಕೆಳಗೆ ಹೋಗಿ ಮಾಡಿ ಅಜ್ಜಿ ಹತ್ರ ನೋಡಿ. ಚಿನ್ನು, ಮತ್ತೆ ಹೊಸ ಡ್ರೆಸ್? ಏ ಭಾರಿದಪ್ಪ, ಯಾರು ತಂದಾರ?
ಸಿದ್ದು ಮಾಮ.
ಇದ್ರ ಮ್ಯಾಗ ಏನು ಬರ್ತದಪ್ಪ?
ಮಾಮ.
I love ಮಾಮ. ಬಾರಿಪ್ಪ, ಮಾಮನ ಹೊಸ ಡ್ರೆಸ್ ಮಸ್ತ್ ಅದಾವು. ಬರೇ ನಿನ್ಗೆ ಇಲ್ಲಿ ಬಂದ್ರೆ ನೋಡಿ ಡ್ರೆಸ್, ಗಾಡಿ ಬರೀ ಇವೇ ನಾವು ನೋಡು. ಅವ್ರ ಮಾಮ ಚಿನ್ನುಗ ಹೊಸ ಡ್ರೆಸ್ ತಂದನ. ಸ್ವೆಟ್ರ್. ಏ ಡಾಗಿ ಆಗಿಲ್ಲ, ಡಾಗಿ ಆಗಿ. ಸೂಪರ್ ಸಿದ್ದು ಮಾಮನ ಡ್ರೆಸ್ ಸೂಪರ್. ಒಟ್ಟು ಗಾಡಿ, ಡ್ರೆಸ್ ಏನಾರು ಬೇಕು ನೋಡು ಒಟ್ಟು ಚಿನ್ನುಗ. ಏ ಡಾಗಿ ಡಾಗಿ. ನೋಡ್ರಿ, ಚಿನ್ನುಗೂ ಸ್ನಾನ ಅದೆಲ್ಲ ಮಾಡಿಸಿದೆ. ಅವ್ರ ಮಾಮ ನೋಡ್ರಿ ಅವನಿಗೆ ಹೊಸ ಡ್ರೆಸ್ ತಂದಿದ್ದ, ಹಾಗಾಗಿ ಫುಲ್ ಖುಷಿ ಆಗ್ಬಿಟ್ಟಾನ ಚಿನ್ನು. ಅವ್ನು ಬಂದ್ರೆ ಮಾಮ ಗಾಡಿ ಏನಾರ ತರಬೇಕು, ಇಲ್ಲ ಅವ್ನ ಡ್ರೆಸ್ ಏನಾರ ತರಬೇಕು, ಏನಾರ ಬೇಕು ನೋಡ್ರಿ ಮಾಮಂದು ಒಟ್ಟು ಅವ್ನಿಗೆ ಬಂದಂದ್ರೆ ಅಷ್ಟು ಜೀವ ಅದ ನೋಡ್ರಿ ನಮ್ಮ ಅಣ್ಣ ಅವ್ನ ಚಿನ್ನು ಮ್ಯಾಗ. ಈಗ ನೋಡ್ರಿ, ನಮ್ಮ ಅಣ್ಣನೂ ಕಾಫಿ ಕುಡಿದು ಡ್ಯೂಟಿ ಹೋಗಕ್ಕೆ ರೆಡಿ ಆಗಿ ಕುಂತಾನ. ನಮ್ಮ ತಂಗಿನೂ ಹೂನಿಪ್ರಿಗೆ ಹೋಗ್ತಾ ಅಂತ ಹೇಳಿದ್ನಲ್ಲ, ಆಕಿನೂ ರೆಡಿ ಆದಳು ನೋಡ್ರಿ. ಈಗ ಅವರು ಆ ಕಡೆ ಹೋಗ್ತಾರ, ನೆಕ್ಸ್ಟ್ ನಾನು ಮತ್ತು ನಮ್ಮ ಊರಿಗೆ ಹೋಗ್ಬೇಕು. ಈಗ ಆಶಾ ಹೊಂಟ್ಲು ನೋಡ್ರಿ, ಒಂದೇನೋ ಫಂಕ್ಷನ್ ಅದಂತ, ಹಾಗಾಗಿ ಆಕಿ ಜಲ್ದಿನೇ ಹೊಂಟಾಳ, ಇಲ್ಲಿಕಂದ್ರೆ ಇರ್ತಿದ್ಲು ನೋಡ್ರಿ. ಅದೇ ಬಾಯ್ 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 ಮಾತಾ ಚಿನ್ನನ್ ಬಿಟ್ಟು ಹೋಗಕ್ಕೆ ಅವರು ಮಿಸ್ ಮಾಡ್ಕೋತಾರೆ ಚಿನ್ನನ. ಚಿನ್ನು ಐತಿ ಫುಲ್ ಇದು ಮಾಡತ್ತಾನ ಅವ್ರು ಹೊಂಟಾರ ಅಂತೇಳಿ. ನೋಡ್ರಿ, ನಮ್ಮ ಅಣ್ಣ ಆ ಕಡೆ ಅವ್ರನ್ನ ಬಿಟ್ಬಿಟ್ಟು ನೆಕ್ಸ್ಟ್ ಅವನು ಆ ಕಡೆ ಡ್ಯೂಟಿಗೆ ಹೋಗ್ತೀನಿ ಅಂತ ಹೇಳ್ಯಾನ. ಬಿಜಾಪುರಕ್ಕೆ ಹೋಗ್ತಾನೆ ನೋಡ್ರಿ, ಡೈಲಿ ಬಿಜಾಪುರಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ. ಆಕಿಗೆ ಹೂವಿನಹಿಪ್ಪರಗಿ ಹೋಗ್ತಾಳೆ ಆಶಾ ಬಸ್ಸಿಗೆ, ಹಾಗಾಗಿ ಅವ್ನಿಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಆ ಕಡೆ ಹೋಗ್ತೀನಿ ಅಂತ ಹೇಳ್ದ. ನೋಡ್ರಿ, ಫುಲ್ ಖುಷಿ ಒಳಗೆ ಅದಾರ ಅವ್ರು. ಓಡ್ ಹೋಗ್ತಾರೆ, ಓಡ್ ಬರ್ತಾರೆ. ಅವ್ರ ಮನೆ ಇಲ್ಲೇ ಆಗತ್ತೆ, ದೂರ ಆಗಲ್ಲ. ಹಾಗಾಗಿ ಖುಷಿಯಿಂದ ಹೋಗ್ತಾರೆ ನೋಡ್ರಿ. 15 ನಿಮಿಷ ಒಳಗೆ ಹೂವಿನ ಒಳಗೆ ಇರ್ತಾರೆ ನೋಡ್ರಿ, 15 ನಿಮಿಷ ಬೇಕು ನಾವು.
3 hours later.
ನೋಡಿ ಫ್ರೆಂಡ್ಸ್, ರೆಡಿ ಆಯ್ತು ನಾನು ಡ್ಯೂಟಿ ಹೋಗಕ್ಕೆ. ಡ್ಯೂಟಿ ಅಂತ ನೋಡು, ಡ್ಯೂಟಿ ಹೋಗಿ ರೆಡಿ ಆಗಿರ್ತಕ್ಕೆ ಡೈಲಿ ಹೇಳಿ ಹೇಳಿ ಅದೇ ರೂಢಿ ಆಗ್ಬಿಟ್ಟದ ನೋಡ್ರಿ. ಈಗ ಸ್ನಾನ ಅದು ಮಾಡಿ ಫ್ರೆಶ್ ಅಪ್ ಆಗಿ ನೋಡ್ರಿ, ಈಗ ಬರ್ರಿ ಹೋಗಿ ಒಂದು ಸ್ವಲ್ಪ ಚಹಾ ಕುಡಿತು ನೋಡ್ರಿ. ಯಾಕಂದ್ರೆ ಇವತ್ತು ಶ್ರಾವಣ ಸೋಮವಾರಲಿಂದ ನಿರಾರ ಮಾಡ್ಬೇಕಂತ ಮಾಡಿ ನೋಡ್ರಿ. ಅಂದ್ರೆ ನಾಲ್ಕು ಸೋಮವಾರ ಬರ್ತಾವಲ್ಲ, ಐದು ಸೋಮವಾರ, ಹಾಂ, ಐದು ಸೋಮವಾರ ಬಂದವು, ನಾಲ್ಕು ಸೋಮವಾರ ಮಾಡ್ಬೇಕಂತ ಮಾಡಿ ನೋಡ್ರಿ ನಾನು ನಿರಾರ. ಹಾಗಾಗಿ ಫಸ್ಟ್ ಒಂದು ಸೋಮವಾರ ಸ್ಟಾರ್ಟ್ ಮಾಡಿ ಇವತ್ತಿಂದ.
ಎರಡು ಸೋಮವಾರ ಜಾತ್ರೆ ಇರ್ತೈತಿ, ಹಾಗಾಗಿ ಅವತ್ತು ಮಾಡೋಕ್ಕಾಗಲ್ಲ. ಏನಾರ ತಿನ್ನೋದಾಗತ್ತೆ, ಮನೆ ಹೋಳಿಗೆ ಮಾಡಿರ್ತಾರಲ್ರಿ. ಎರಡು ಸೋಮವಾರ ನೀರಾರು ಮಾಡ್ತೀನಿ, ಎರಡು ಶುಕ್ರವಾರ ನೀರಾರು ಮಾಡ್ತೀನಿ. ಉಳ್ಕಿದೆಲ್ಲ ಉಪವಾಸ ಮಾಡ್ಬೇಕಂತ ಮಾಡೀನಿ. ಬರೀ ಇವತ್ತೇ ಸ್ಟಾರ್ಟ್ ಆಗೈತಿ. ಈಗ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಚಹಾ ಕುಡ್ದು ಹೋಗ್ಬಿಡ್ತು ನೋಡ್ರಿ. ಯಾಕಂದ್ರೆ ನೋಡ್ರಿ, ತಿರುಗಿ 12:15 ಆಗೈತಿ. ಈಗ ಹೋದಂದ್ರೆ ಮತ್ತೆ ಹೋಗ್ಬೇಕಾದ್ರೆ 12:30 ಆಗುತ್ತೆ, ಇಲ್ಲಿಂದ ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ ನೋಡ್ರಿ. ಚಿನ್ನು ಅಂಗಡಿಯಾಗ ಹೋಗಿ ನಿಂತಾನ, ತೋರಿಸ್ತೀನಿ ಬರ್ರಿ. ಅಂಗಡಿ ಅಂದಿದ್ರೆ ಸಾಕು ನೋಡ್ರಿ, ಅವ್ನು ಅಂಗಡಿಯಾಗ ಹೋಗಿ ನಿಂತ್ಬಿಟ್ಟಾನ. ಏನು ಮಾಡತ್ತೀವೋ? ಏನು ಕೊಡ್ಬೇಡ ಅವನಿಗೆ, ಲಾಲಿಪಾಪ್ ಅದು ಏನು ಕೊಡ್ಬೇಡ. ಹಾಂ, ನೋಡ್ರಿ ಇಲ್ಲಿ ಚಿನ್ನು ಲಾಲಿಪಾಪ್ ಲಾಲಿಪಾಪ್ ಅಂತಾನ. ಅದು ಸ್ವಲ್ಪ ಮ್ಯಾಗ ಗೊಂಬೆಗತೆ ಐತಿ, ಅದನ್ನ ನೋಡಿ ಇಷ್ಟಪಡ್ತಾನೆ ರೀ. ಲಾಲಿಪಾಪ್ ತಿನ್ನಂಗೆ ಇಲ್ಲವ. ತೊಗೊಂಡಿರ್ತಾನ, ಅವ್ನು ಸ್ವಲ್ಪ ಆಟ ಆಡ್ದಂಗೆ ಮಾಡಿ ಒಗದ್ ಬಿಡ್ತಾನೆ ನೋಡ್ರಿ. ಲಾಲಿಪಾಪ್ ಅಷ್ಟು ಇಷ್ಟ ಆಗಲ್ಲ, ಚಾಕ್ಲೇಟ್ ತಿಂತಾನ. ಆದ್ರೆ ಅದನ್ನು ಸ್ವಲ್ಪ ನೋಡಕ್ಕೆ ಒಂಥರ ಇದು ಐತಿ, ಹಾಗಾಗಿ ಅವ್ರ ಅಜ್ಜಿಗೆ ಬಿಡೋವಲ್ಲಾಗ್ಯ ನೋಡ್ರಿ. ಗಂಟು ಬಿದ್ನ ಅಂದ್ರೆ ಮುಗೀತು, ಅಜ್ಜಿ ಬೇಕಜ್ಜಿ ಬೇಕಜ್ಜಿ. ನೋಡ್ರಿ, ಓಪ್ನಿಂಗ್ ಅವಂದೇ ಹೊಸ ತಂದಿಂದೆ. ಈ ಹುಡುಗರು ಹೆಂಗೆ ನೋಡ್ರಿ, ಏನಾರ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಕಂಡು ಅಂದ್ರೆ ಮುಗೀತು ನೋಡ್ರಿ. ಅವು ತಿನ್ನೋದಿಲ್ಲ, ತಿನ್ನೋದೆಲ್ಲ ಕಮ್ಮಿನೇ, ಬಟ್ ಅವು ತೊಗೊಂಡು ಕೂತ್ಬಿಡುದು ನೋಡ್ರಿ. ಹೆಂಗೆ ತೊಗೊಂಡು ನಿಂತಾನ ಅದನ್ನು ಲಾಲಿಪಾಪ್ ತೊಗೊಂಡು. ಅದ್ರಾಗ ಇಲ್ಲಿ ಬಿಜಾಪುರ ಬಾಗೇವಾಡಿಗೆ ಬಂದಂದ್ರೆ ಅಂಗಡಿ ಇರ್ತೈತಿ, ಹಾಗಾಗಿ ಅವ್ನಿಗೆ ಏನು ಕೇಳೋದಿಲ್ಲ, ಅಜ್ಜಿ ಹತ್ರ ಹೋಗೋದು ಇಸ್ಕೊಳ್ಳೋದು. ಅದಕ್ಕೆ ನಾವು ಬಂದಂದ್ರೆ ಅವ್ನಿಗೆ ಭಾಳ ಪ್ರಾಬ್ಲಮ್ ರೀ. ನಾ ಒಳಗಿರ್ತೀನಿ, ಅಜ್ಜಿ ಹತ್ರ ಹೋಗ್ತೀನಮ್ಮ ಅಂತ ಅನ್ಕೊಂಡು ಹೊರಗೆ ಅಂಗಡಿಯಾಗ ಬಂದ್ಬಿಡ್ತಾನೆ ನೋಡ್ರಿ. ನೋಡ್ರಿ, ಲಾಲಿಪಾಪ್ ಅದು ಸ್ವಲ್ಪ ಮ್ಯಾಗ ಡಾಲ್ಗತೆ ಐತೆ ನೋಡ್ರಿ, ಗೊಂಬಿಗತೆ. ಹಾಗಾಗಿ ಅದು ಲಾಲಿಪಾಪ್ ಅಷ್ಟು ಇಷ್ಟ ಆಗ್ಬಿಟ್ಟೈತೆ ಅವ್ನಿಗೆ. ತಿನ್ನೋದು ಇಂಪಾರ್ಟೆಂಟ್ ಇಲ್ಲ, ಅದು ಮ್ಯಾಗಿಂದ ಇಂಪಾರ್ಟೆಂಟ್ ಆಗೈತೆ ರೀ ಅವ್ನಿಗೆ. ಇಟ್ಕೊಂಡು ನಿಂತ್ಬಿಟ್ಟಾನ. ಇಲ್ಲಿ ನೋಡ್ರಿ ವೀರೇಶ್, ಇವ ಅಂತೂ ಸೈಕಲ್ ತೊಗೊಂಡು ಅಡ್ಡಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ ನೋಡ್ರಿ. ದಿವ್ಯಾರ ತಮ್ಮ ಇವ ಲಾಸ್ಟ್ನೇದಾಗ ಇಲ್ಲೇ ಇರ್ತಾನಂತ ಹೇಳಿದಾನೆ ಲಾಸ್ಟ್. ಇವ ಇಲ್ಲೇ ಇರ್ತಾನೆ ನೋಡ್ರಿ, ಸೈಕಲ್ ತೊಗೊಂಡು ಆಡೋದು, ಅವ್ರ ಅಜ್ಜಿ ಹತ್ರ ಇರ್ತಾನವ. ಧನುಷ, ಆಮೇಲೆ ಇವ ವೀರೇಶ, ದಿವ್ಯಾ ನೋಡ್ರಿ, ಮೂರು ಜನ ಇವರು. ಬರ್ರಿ ಹೋಗುಮ. ಇನ್ನು ಹೆಂಗೆ ಮಾಡತ್ತಾನ ಅಂಗಡಿಗೆ ಹೋಗಿ. ಬರ್ರಿ, ಈಗ ಸ್ವಲ್ಪ ಚಹಾ ಇಟ್ಕೋತೀನಿ. ಚಹಾ ಮಾಡ್ಕೊಂಡು ಪಟ್ ಪಟ್ ಹೋಗಿ ನೋಡ್ರಿ, ಟೈಮ್ ಆಗ್ಬಿಟ್ಟೈತಿ. ಈಗ ನಮ್ಮ ಮನೆಯವ್ರು ಆಲ್ರೆಡಿ ಫೋನ್ ಮಾಡಿದ್ರು ನೋಡ್ರಿ. ಚಹಾ ಮಾಡ್ಕೊಂಡು ಹೋದ್ವಿ ಅಂದ್ರೆ ಮುಗ್ದೈತೆ ನೋಡ್ರಿ. ಖಾಲಿ ಹೊಟ್ಟೆ ಆ್ಯಕ್ಚುಲಿ ಚಹಾ ಕುಡಿಯಂಗಿಲ್ಲ ನೋಡ್ರಿ, ಬಟ್ ಏನು ಮಾಡೋದು, ಇವತ್ತು ಉಪವಾಸ ಅನಿವಾರ್ಯ ನೋಡ್ರಿ, ಚಹಾ ಕುಡಿಲೇಬೇಕು. ಹಾಗಾಗಿ ಮಾಡ್ಕೊಳಕತ್ತೀನಿ. ಈಗ ಮತ್ತೆ ಊರಿಗೆ ಹೋಗುತ್ತಾನೆ ಏನೋ ಅದು ತಿನ್ನೋಕ್ಕಾಗಂಗಿಲ್ಲ ನೋಡ್ರಿ. ಈಗ ಹೋಗಿ ಬಸ್ನಾಗ ಕೂತ ನೆಕ್ಸ್ಟ್ ಎಲ್ಲಿ ಹೋಗೋದಾಗಂಗಿಲ್ಲ. ಹಾಗಾಗಿ ಸುಮ್ಮನೆ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡ್ರೆ ಸ್ವಲ್ಪ ನೀರು ಕುಡ್ತೀನಿ ಫಸ್ಟ್, ಬಿಸಿನೀರಿಗೆ ಆಲ್ರೆಡಿ ಬಿಸಿನೀರು ಕುಡ್ತೀನಿ, ಚಹಾ ಅಷ್ಟು ಕುಡಿದ್ರೆ ಮುಗಿದು ಹೋಗ್ತೈತೆ ನೋಡ್ರಿ. ಮತ್ತು ಇಲ್ಲಿ ಹೋಗೋಣ ಮಧ್ಯಾಹ್ನ ಏನಾರ ಒಂದು ಸ್ವಲ್ಪ ಸಾಬುದಾನ ಹಾಕಿಟ್ಟು ಡ್ಯೂಟಿಗೆ ಹೋಗ್ತೀನಿ. ಡ್ಯೂಟಿಗೆ ಹೋದ್ನೆ ಮತ್ತು ಡ್ಯೂಟಿಗೆ ಬರ್ನ ನೈಟ್ ದಿವ್ಯಾನ ಇರ್ತಾ, ದಿವ್ಯಾರ ಮಾಡಲಿ ನಾರ ಮಾಡ್ಕೊಂಡು ಇದು ಮಾಡೋದಾಗುತ್ತೆ. ಅದಕ್ಕೆ ನೋಡ್ರಿ ಈಗ ನಮ್ಮ ಮಮ್ಮಿ ಪಾಪ ಒಬ್ಬಾಕೆ ಆಗ್ಬಿಟ್ಟಾಳ. ಈಗ ಏನು ಮಾಡಿದ್ರೆ ನಮ್ಮ ವೈನಿನೂ ಇಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಒಂದ್ಸಲ ಶೇರ್ ಮಾಡ್ಕೋತೀನಿ ಅಂತ. ಏನು ಮಾಡೋದು ನೋಡ್ರಿ, ಎಲ್ಲರಿಗೆ ಒಂದು ಲಕ್ ಇರ್ಬೇಕು ನೋಡ್ರಿ, ಸೊಸಿ ಒಳ್ಳೆ ಸೊಸಿ ಸಿಗ್ಬೇಕಂದ್ರೆ. ಅವಾಗೆಲ್ಲ ಮಕ್ಕಳಿಗೆ ಹಳೇದೆಲ್ಲ ಚಲೋ ಸಿಗಬೇಕು ಅಂತ ಅನ್ಕೋತಿದ್ರು. ಈಗ ಹಂಗಿಲ್ಲ ನೋಡ್ರಿ, ಉಲ್ಟಾ ಈಗ ಮನೆ ಮಗನಿಗೆ ಒಬ್ಬನೇ ಮಗ ಇದ್ದಲ್ಲಂತೂ ತೀರಾ ಕಾಡ್ತಿದ್ದದು. ಎಲ್ಲರೂ ಒಬ್ಬನೇ ಮಗ ಇದ್ದ ಅಂದ್ರೆ ತೀರಾ ಎಷ್ಟು ಪ್ರಾಬ್ಲಮ್ ನೋಡ್ರಿ. ಎಷ್ಟೆಲ್ಲ ನಾವು ಅನ್ಕೋತೀವಿ ಸೊಸಿ ಹಂಗಿರ್ಬೇಕು ಹಿಂಗಿರ್ಬೇಕಂತ, ಆದ್ರೆ ನಮ್ದು ದುರಾದೃಷ್ಟ ನೋಡ್ರಿ. ನಮ್ಗೆ ಏನಂತಾರೆ, ನಮ್ಮ ಅಣ್ಣಾರ ಎಷ್ಟು ಒಳ್ಳೆಯವದಾನ ಅವ ಅಂತೂ ಬಂಗಾರ ನೋಡ್ರಿ. ಯಾರಿಗಾರ ಹಚ್ಕೊಂಡು ಜೀವ ಜೀವ ಕೊಡ್ತಾನ, ಎಷ್ಟೆಲ್ಲ ಮಾಡ್ತಾನ. ಬಟ್ ಅವ್ರಿಗೆ ಏನೈತಿ ಇಂಥವ ವಯಸ್ಸಿಗಳು ಏನು ಮಾಡೋದು, ಅದನ್ನ ಹೇಳಂಗೂ ಇಲ್ಲ, ಇದನ್ನ ಬಿಡಂಗೂ ಇಲ್ಲ. ಎಂಥ ಚಂದ ಬಂಗಾರ ಕೊಡ್ತಾವ ಮಕ್ಕಳು ಅದಾವು, ಎಲ್ಲ ಅದಾವು. ಸುಮ್ಮನಿರಪ್ಪು.
ನಮ್ಮದೇ ಬ್ಯಾಡ್ ಲಕ್ ಅನ್ಬೇಕು ನೋಡ್ರಿ. ಅವ ಅಷ್ಟು ಫೀಲ್ ಮಾಡಂಗಿಲ್ಲ. ಎಲ್ಲ ಥರನೂ ಅದ ನಮ್ಮ ಅಕ್ಕ ತಂಗಿರಿಗೂ ಮಾಡ್ತಾನೆ, ಎಲ್ಲರಿಗೂ ಮಾಡ್ತಾನೆ. ಬಟ್ ಏನು ಮಾಡೋದು, ಅವಂದೇ ಬ್ಯಾಡ್ ಲಕ್. ಅವಂದೇ ಅವಂದು ಲೈಫ್ ಒಳಗೆ ಅವ ಖುಷಿ ಕಾಣಲ್ಲಾಗ್ಯಾನ. ಎಲ್ಲರಿಗೆ ಎಷ್ಟು ಒಳ್ಳೇದು ಮಾಡ್ತಾರೆ, ಬಟ್ ದೇವ್ರು ಏನೈತಿ ಅವ್ನ ಲೈಫ್ ಒಳಗೆ ಅವ್ನಿಗೆ ಖುಷಿ ಕೊಟ್ಟಿಲ್ಲ. ಸುಮ್ಮನೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ, ನಮ್ಮ ಜೊತೆ ಖುಷಿಯಾಗಿರ್ತಾನೆ. ಬಟ್ ಅಷ್ಟೇ ಅಲ್ಲ ನೋಡ್ರಿ, ಮನಸ್ಸಿನಾಗ ಇರೋದೇ ಅವ ಹೊರಗಿರ್ತಾನ, ಹಂಗೆ ನೆನಪಾರ್ಬಿಡ್ತಾನ. ಬಟ್ ನಮ್ಮ ಮಮ್ಮಿ ನೋಡ್ರಿ ಮನೆಯೊಳಗೆ ಇರ್ತಾಳೆ, ಒಬ್ಬಾಕೆ ಇರ್ತಾಳೆ. ಬಟ್ ಈಗ ಎಲ್ಲರೂ ಹೋದ್ವಿ, ಇನ್ನೇನು ಸಸಿ ಮಗ ಚಂದ ಇರ್ತಾರ ಅಂತ ಅಂದ್ಕೊಂಡ್ವಿ. ಅದೇನೋ ಪ್ರಾಬ್ಲಮ್ ಆಗಿ ಅವ್ರು ಹೋಗ್ಯಾರ. ಈಗ ಮಮ್ಮಿ ಒಬ್ಬರೇ ಇರ್ತಾರೆ ಮನ್ಯಾಗ. ನಮ್ಮ ದಿವ್ಯಾ ತಮ್ಮ ಒಬ್ಬ ಇರ್ತಾನೆ, ಅವ ಸ್ವಲ್ಪ ಕೆಲಸ ಮಾಡ್ತಾನೆ. ಬಟ್ ಆದರೂ ಮಮ್ಮಿ ನೋಡ್ರಿ, ಈ ಸಲ ಎಲ್ಲ ಹೆಣ್ಮಕ್ಳು, ಐದು ಜನ ಹೆಣ್ಮಕ್ಳು, ಹಂಗಾಗಿ ಎಲ್ಲರೂ ಏನಾರ ಕೆಲಸ ಮಾಡ್ತಿದ್ವಿ. ಹಂಗಾಗಿ ಮಮ್ಮಿ ಏನೋ ಹಾಕಿದ್ದಿಲ್ಲ. ಈಗ ನೋಡ್ರಿ ಎಲ್ಲನೂ ಅಂಗಡಿ ಮನೆ ಐತಿ, ಅಂಗಡಿ ಒಳಗೆ ಮಾಡ್ಕೊಳ್ಬೇಕು. ಬೆಳಗ್ಗೆ ಜಲ್ದಿನೇ ಏಳಬೇಕು ಎದ್ದು. ಇವ ವೀರೇಶ್ ಚಲೋ ಆಗೈತೆ, ಅವ ಸ್ವಲ್ಪ ಕಸ ಅದು ಹೊಡಿತಾನ, ಆಮೇಲೆ ಅಂಗಡಿ ಹಚ್ತಾನ. ನಮ್ಮ ಮಮ್ಮಿ ಏನೈತಿ ಒಂದು ಪ್ರತಿ ಒಂದು ನಾಷ್ಟ ಹಿಡಿದು ಎಲ್ಲರೂ ಒಬ್ಬರೇ ಮಾಡ್ಕೋಬೇಕಲ್ಲ. ಅದ್ರಾಗ ಈಗ ಬಿಟ್ಟಿರ್ತಾರಲ್ಲ ಭಾಳ ದಿನ ಆದಮೇಲೆ ಈಗ ತೀರಾ ಇದಾಗುತ್ತೆ. ಅದ್ರಾಗ ನಮ್ಮ ಚಲೋ ರೀ, ನಮ್ಮ ತಂಗಿ ಒಬ್ಬಾಕಿ ಇಲ್ಲೇ ಇದಾತ ಅಂತ ಹೂವಿನ ಆಶಾ ಹೋದ್ಲ. ಈಗ ಅಕ್ಕಿ ಬರ್ತಾಳ ಸಂಡೇಕೊಮ್ಮೆ, ನಾವು ಒಂದು 15 ಬೇಡ 20 ನಿಮಿಷನಾಗ ಬರ್ತಾರ ಹೋಕ್ಕಾರ, ಅವ್ರ ಮನೆಯವ್ರು ಕಾರ್ ತೊಗೊಂಡು ಕರ್ಕೊಂಬರ್ತಾರ ಹೋಕ್ಕಾರ. ಹಂಗಾಗಿ ಚಲೋ ಐತೆ ನೋಡ್ರಿ. ಆಕಿ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ಮಮ್ಮಿಗೆ, ಏನರ ಮನೆ ಕ್ಲೀನ್ ಮಾಡೋದಾಗಲಿ. ಮೊನ್ನೆನೂ ಎಲ್ಲ ಬಂದು ಅಕ್ಕಿನೇ ಕ್ಲೀನ್ ಮಾಡೋದಕ್ಕೆ ಧನುಷ್ ಕರ್ಕೊಂಬಂದ್ಬಿಟ್ಟು ನೋಡ್ರಿ. ಈಗ ಸ್ವಲ್ಪ ಕ್ಲೀನ್ ಮಾಡತ್ತ. ಅವ ಅಂತ ಕೇಳಂಗಿಲ್ಲ ನೋಡ್ರಿ ಧನುಷ. ದಿವ್ಯಾಂದು ಕಾಲೇಜ್ ಐತಿ, ಆಕಿ ಮಾಡ್ತಾ ಬಂದ್ರೆ, ಬಟ್ ಕಾಲೇಜ್ ಐತಿ, ಅಲ್ಲೆಲ್ಲ ಆಕಿನೇ ಮಾಡಲ್ಲ. ಹಾಗಾಗಿ ಧನುಷಿಗೆ ಹಂಗೆ ಹಿಂಗೆ ಮಾಡಿ ಅವ ಮಾಮ ಬೆದರಿಸಿ ಬಿಟ್ಟಾರಂತೆ ಮ್ಯಾಗ ಕ್ಲೀನ್ ಮಾಡತ್ತ ನಾವು ಧನುಷ. ಅದಕ್ಕೆ ಕೆಳಗಿಂದ ಅಷ್ಟೇ ಇರ್ತೈತಿ. ಮೊನ್ನೆ ಡ್ಯೂಟಿಗೆ ಹೋಗ್ತಾನ ಬರ್ತಾನ, ಅವನಿಗೂ ಆಗಂಗಿಲ್ಲ. ಚಿನ್ನು, ಇವ ಚಿನ್ನು ಅಂದ್ರೆ ಏನೋ ಮಾತಾಡ್ಸಿ ಕೊಡಂಗಿಲ್ಲ ನೋಡ್ರಿ. ಬರೀ ಅದು ರೈಮ್ಸ್ ಕಲ್ಸ್ಬಿಟ್ರು ಅಂದ್ರೆ ಮುಗೀತು, ಅದನ್ನೇ ಬಾಯಾಟ್ ಮಾಡೋದು ಚಂತನ. ಸುಮಿರು ನೋಡ್ರಿ, ನನ್ನ ಚಾನು ಕುದಿಯಾಕತ್ತೈತಿ, ಬರ್ರಿ ಸೋಸ್ಕೊಳಮು. ಈಗ ನೋಡ್ರಿ ಚಾ ಸೋಸ್ಕೊಂಡೆ, ನಮ್ಮ ಮಮ್ಮಿಗೆ ಒಂದು ಕಪ್ಪ, ನಂಗೆ ಕಪ್ಪ. ನಮ್ಮ ಅಣ್ಣ ನೋಡ್ರಿ ನಮ್ಮ ತಂಗಿನ ಬಿಟ್ಟು ಮನೆಗೆ ಬಂದಿದ್ದ ವಾಪಸ್, ಬ್ಯಾಗ್ ತೊಗೊಂಡು ಹೋಗೋದು ಅಂತೇಳಿ ವಾಪಸ್ ಬಿಟ್ಟು ಬಂದ. ಈಗ ನೋಡ್ರಿ ಡ್ಯೂಟಿಗೆ ಹೊಂಟ ನಾವು ಈಗ ಡೈರೆಕ್ಟ್. ನಾ ಆ ಕಡೆ ಹೋಗ್ತಾನಂತ ಅನ್ಕೊಂಡೆ ಆಗಳೇ ಬಿಟ್ಟು, ಬಟ್ ಅವ ವಾಪಸ್ ಬಂದಿದ್ದ ನೋಡ್ರಿ. ಬಂದು ಆಮೇಲೆ ಹೋಗ್ತೀನಿ ಅಂತೇಳಿ ಸ್ವಲ್ಪ ಏನೋ ಮಿಸ್ ಬಿಟ್ಟು ಹೋಗಿದ್ದ ಮನೆಯೊಳಗೆ, ಹಂಗಾಗಿ ತೊಗೊಂಡು ಆತತ್ ಬಂದಿದ್ದ. ನಮ್ಮ ಮಮ್ಮಿ ಫುಲ್ ಕಾಡ್ಸಾತ, ಹೋಗಿ ಪಪ್ಪನ ಮಾಮನ ಹತ್ರ ರೊಕ್ಕ ಇಸ್ಕೊ ಹೋಗಿ, ರೊಕ್ಕ ಇಸ್ಕೊನಾತ. ಅವ್ರ ಅಜ್ಜಿ ಅವ್ನಿಗೆ ಸಂತಿ ಏನೋ ತರೋದೈತಿ, ಅದಕ್ಕೆ ಅವ್ರು ಚಿನ್ನು ಕಳ್ಸಾತ. ಚಿನ್ನು ಹೋಗ್ತಾನೆ, ಅವ್ರ ಮಾಮ ಬಯಾನ ಅಂಜೋಳ್ ಬರ್ತಾನೆ ನೋಡ್ರಿ. ನೋಡ್ರಿ ಧನು ಚಾ ಕುಡ್ದೆ, ಚಾ ಕುಡ್ದು ಹೊಂಟಿ ನೋಡ್ರಿ. ಈಗ ಟೈಮ್ ಆಗ್ಯಾವ 12:30. ನಮ್ಮ ಮಮ್ಮಿಗೂ ಚಾ ಕೊಟ್ಟಿನಿ, ಹೋಗ್ಬರ್ತೀನಿ ನಾವು, ಬಾಯ್. ಏ ಬಾ ಚಿನ್ನು. ಇದು ಸ್ವಲ್ಪ ಆಯ್ತು, ಹಂಗಾಗಿ ಟಿವಿ ಏನೋ ರಿಪೇರಿ ಮಾಡಕ್ಕೆ ಬಂದಾರ ನೋಡ್ರಿ. ಏ ಬಾರೋ, ನಮಗೆ ಬಿಟ್ಟು ಬರೋ ನಡಿ.
ಇರುವ ನಂಗೆ ಇರುವ ನನಗೂ ಬೆಳೆಸಿ ಇರುವ ಸದ್ಯ ಹರ್ಕತ್ತದ.
ಬಾಯ್ ಮಾಡ ಅಜ್ಜಿಗೆ.
ಬಾಯ್.
ಶಂಭ ಮಾಡ ಅಜ್ಜಿಗೆ, ಶಂಭ ಮಾಡ.
ಮಾಡ್ತಂಬ.
ಬಸವರಬ್ಬ ಮತ್ತೆ ಇನ್ನು ಟೈಮ್ ಆಗೈತೆ. ಮತ್ತೆ ನಾನೇ ನಾಟಕ ಬಂದೆ ಮತ್ತೆ.
ಬರ್ತೀನ ಪಟಕನ್ ಹೋಗೋಣ, ನಮಸ್ಕಾರ ಹೊರಗೆ ಬಂದ್ಬಿಡ್ತೀನಿ. ಟೈಮ್ ಆಕೈತೆ ನನಗೆ, ಡ್ಯೂಟಿ ಟೈಮ್ ಆಕೈತೆ ಮತ್ತೆ. ಟೈಮ್ ಇಲ್ಲ. ನೋಡಿದ್ರಲ್ಲ, ಹೋಗಿ ದರ್ಶನ ತೊಗೊಂಬಂದೆ. ಎಲ್ಲರೂ ನೋಡಿದ್ರಲ್ಲ, ಬಸವಣ್ಣಪ್ಪಗ ಫುಲ್ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ ಶ್ರಾವಣ ಸೋಮವಾರದ್ದು. ನಿನ್ನ ನೈಟು ಮಾಡಿದ್ರು, ಬಟ್ ಇವತ್ತು ಫುಲ್ ಒಂಥರ ಚಂದ ಮಾಡಿದ್ರು. ನಶಿಕ್ನೆ ಬರ್ಬೇಕಂದ್ರೆ ಆಗಲಿಲ್ಲ, ಹಾಗಾಗಿ ಮನಸ್ಸು ಕೇಳಿಲ್ಲ ನೋಡ್ರಿ. ಇವತ್ತು ನಿರಾರ್ ಬೇರೆ ಇದೆ ಬಸವಣ್ಣಪ್ಪನ ಮ್ಯಾಗ, ಹಾಗಾಗಿ ನಮಸ್ಕಾರ ಮಾಡ್ಲಾರ್ದು ಹೋಗ್ಲಕ್ಕ ಆಗಲಿಲ್ಲ. ಹಾಗಾಗಿ ಪಟ್ ಪಟ್ ಹೋಗಿ ನಮಸ್ಕಾರ ಮಾಡಿ ಡೈರೆಕ್ಟ್ ಹೋಗಿ ಗರ್ಭಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಈಗ ಬಂದು ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಕಡೆ ಹೊಂಟಿವಿ. ಈಗ ಹೋಗಿ ಹೋಗೋಣ, ಇನ್ನು ಬಸ್ ಒಂದು ಸಿಗಬೇಕು ಜಲ್ದಿ, ಯಾಕಂದ್ರೆ ಆಲ್ರೆಡಿ ನೋಡ್ರಿ 1 ಗಂಟೆ ಆಗೋಯ್ತು. ಅಲ್ಲೇ ಬರೀ ಬರ್ಬೇಕಾದ್ರೆ 12:30 ಆಗಿತ್ತು ನೋಡ್ರಿ. ನಮ್ಮ ಬಸ್ ಸ್ಟ್ಯಾಂಡು ಬಂತು, Bagewadi bus stand. Bus ಅಂತೂ ಒಂದು ನಿಂತಿಲ್ಲ. ಧನುಷ ನನ್ನ ಬಿಟ್ಟು ಹೋದ. ಮತ್ತೊಂದು ಅರ್ಧ ಗಂಟೆ ಒಳಗೆ ಬಂತು ನೋಡ್ರಿ ಬಸ್. ಒಂದು 20 ನಿಮಿಷ ಆಗಿತ್ತು, ಅಷ್ಟರೊಳಗೆ ಬಸ್ ಬಂತು. ಚಲೋ ಆಯಿತು, ಹಂಗಾಗಿ ಬಂದ್ವಿ ನೋಡ್ರಿ. ಬರೀ ಹೋಗೋಣ ಬಿಜಾಪುರಕ್ಕೆ.
Hour later.
6 hours later.
ನೋಡ್ರಿ, ಜಸ್ಟ್ ಡ್ಯೂಟಿಯಿಂದ ಬಂದ ಟೈಮ್ ನೋಡ್ರಿ ತಿರುಗಿ 9:15 ಆಯಿತು. ಡೈರೆಕ್ಟ್ ನೋಡ್ರಿ ನಮ್ಮ ಮನೆಯವ್ರು ತಂದು ಅಲ್ಲೇ ಹಾಸ್ಪಿಟ್ಲಿಗೆ ಬಿಟ್ಟು ಆಮೇಲೆ ಹೋಗಿ ಫ್ರೆಂಡ್ ತೊಗೊಂಬಂದರು. ಅದಕ್ಕೆ ಕಂಟಿನ್ಯೂ ಪೇಷಂಟ್ ಇದ್ದಿದ್ದು ನೋಡ್ರಿ, ಹಾಗೆ ಬ್ಯುಸಿನೇ ಇದ್ದೆ. ಅದಕ್ಕೆ ಹೋಗೋಣ ಈ ವಿಡಿಯೋ ಮಾಡೋದಾಗಲಿಲ್ಲ. ಈಗ ಜಸ್ಟ್ 9 ಗಂಟೆಗೆ ಮನೆಗೆ ಬಂದು ನೋಡ್ರಿ, ಈಗ ವಿಡಿಯೋ ಮಾಡತ್ತೀನಿ. ಬರೀ ಫ್ರೆಶ್ ಅಪ್ ಆಗೋ ಮತ್ತು ಇವತ್ತರ ಫುಲ್ ಸುಸ್ತಾಗ್ಬಿಟ್ಟೈತೆ ನೋಡ್ರಿ. ಅಲ್ಲಿಂದ ಇಲ್ಲಿ ಜರ್ನಿ ಮಾಡಿದ್ರೆ ಏನೋ ಕೆಲಸ ಇಲ್ಲ, ಬಟ್ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಓಡಾಡೋಣ ಎಷ್ಟು ಸುಸ್ತಾಗತ್ತೆ ನೋಡ್ರಿ. ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಹೋದೆ, ಹೋಗಿ ಹಂಗೆ ಹಿಂಗೆ ಮಾಡಲ್ಲ ಅಲ್ಲಿ ಇಲ್ಲಿ ಹೋಗಿ ಬಂದ್ವಿ, ಮತ್ತು ದೇವ್ರಿಗೆ ಹೋಗಿ ಬಂದು ನೆಕ್ಸ್ಟ್ ಕರ್ಚಿಕಾಯಿನೂ ಮಾಡಿದ್ವಿ ರಾತ್ರಿ ಎಲ್ಲ. ಅದರ ಲೇಟಾಗಿ ಮಲ್ಕೊಂಬಿಟ್ವಿ ನೋಡ್ರಿ, ಎಷ್ಟು 1:30ಗೆ ಮಲ್ಕೊಂಡಿದ್ವಲ್ಲ, ಹಾಗಾಗಿ ಫುಲ್ ನಿದ್ದೆ ಬರತ್ತೆ ನೋಡ್ರಿ ಇದ್ರೊಳಗೆ. ಬಟ್ ವರ್ಕ್ ಇದ್ರೆ ಅಷ್ಟೇ ಆಗಿಲ್ಲ, ಸುಮ್ಮನೆ ಕೂತ್ಬಿಟ್ರೆ ಜಾಸ್ತಿ ನಿದ್ದೆ ಬರ್ತದೆ ನೋಡ್ರಿ. ಬರೀ ಫ್ರೆಶ್ ಅಪ್ ಆಗೋಣ ಫಸ್ಟ್. ಈಗ ಚಿನ್ನು ನೋಡಿ ಹೊರಗೆ ಆಟ ಆಡತ್ತಾನ, ದಿವ್ಯಾ ಊಟ ಮಾಡ್ಸತ್ತ ಚಿನ್ನುಗ. ಅವನು ಮೆಸ್ಸಿಗೆ ಹೋಗಿದ್ದ ನೋಡ್ರಿ, ಮೆಸ್ ಒಳಗೆ ಇದ್ದ. ಯಾಕಂದ್ರೆ ಮನ್ಯಾಗ ಯಾರು ಇದ್ದಿಲ್ಲ, ಧನುಷ್ನು ಅಲ್ಲೇ ಇದ್ದಾನ, ದಿವ್ಯಾ ಕಾಲೇಜ್ಗೆ ಹೋಗಿದ್ಲ ಅಂತೇಳಿ ಡೈರೆಕ್ಟ್ ನಮ್ಮ ಮನೆಯವ್ರು ಮೆಸ್ಸಿಗೆ ಕರ್ಕೊಂಡು ಹೋಗಿದ್ರು ನನ್ನ ಹಾಸ್ಪಿಟ್ಲಿಗೆ ಬಿಟ್ಟು. ಈಗ ಕರ್ಕೊಂಬಂದ್ಬಿಟ್ಟಾರ. ಅಕ್ಕಿ ಊಟ ಮಾಡ್ಸತ್ತ ನೋಡ್ರಿ ದಿವ್ಯಾಗ, ಚಿನ್ನುಗೆ ಊಟ ಮಾಡ್ಸತ್ತಾಳ ದಿವ್ಯಾ. ನೋಡಿ ತೋರಿಸ್ತೀನಿ ಈಗ. ಏನು ಮಾಡತ್ತೀವು? ಏನು ಮಾಡತ್ತಿ ಚಿನ್ನು? ನೋಡ್ರಿ, ಗಾಡಿ ಇದ್ರೆ ಸಾಕು ನೋಡ್ರಿ ಊಟ ಮಾಡೋದಂದ್ರೆ ಫೋನ್ ಬೇಕು, ಇಲ್ಕಂದ್ರೆ ಗಾಡಿ ಬೇಕು. ಅದಕ್ಕೆ ನಾವು ಇನ್ನ ಗಾಡಿ ಆಡೋದು ಚಲೋ ಐತಿ, ಫೋನ್ ಕೊಡಂಗಿಲ್ಲಕ್ಕಿದ್ದೀವಿ. ಜಾಸ್ತಿ ಗಾಡಿ ಆಡ್ಕೋತ ಊಟ ಮಾಡ್ತಾರೆ, ಇಲ್ಲಿಕಂದ್ರೆ ಸುಮ್ಮ ಮೂಡ್ ಚಲೋ ಐತೆ ಬಡ ಬಡ ಕುಂತೆ ಒಂದೇ ಕಡೆ ಕೂತು ಊಟ ಮಾಡ್ಬಿಡ್ತಾರೆ. ಬರ್ರಿ ಫಸ್ಟ್ ಫ್ರೆಶ್ ಅಪ್ ಆಗೋಮತ್ತಿ. ಫುಲ್ ಅದ್ರಾಗ ಫ್ರೆಶ್ ಆಗೇ ಇಲ್ಲ, ಮುಖ ತೊಳ್ಕೊಳ್ಳ ಹಂಗೆ ಊರಿಂದ ಬಸ್ಸಿಂದ ಬರೋ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬಿಟ್ಟೆ, ಟೈಮ್ ಭಾಳ ಆಗಿತ್ತು ಅಂತೇಳಿ. ಸ್ವಲ್ಪ ಮುಖ ತಗೊಂಡ್ರೆ ಫ್ರೆಶ್ ಅನಿಸ್ತದೆ ನೋಡ್ರಿ. ನೋಡ್ರಿ, ಸ್ವಲ್ಪ ಮುಖ ತಕೊಂಡು ಫ್ರೆಶ್ ಅಪ್ ಆದ. ಈಗ ನೋಡ್ರಿ, ನಮ್ಮ ಇಲ್ಲಿ ಗಂಡ ಮನೆ ಒಳಗೆ ಇಲ್ಲಿನೂ ಕರ್ಚಿಕೆ ಮಾಡಕತ್ತಾರ, ಹಾಗಾಗಿ ಅಲ್ಲಿಷ್ಟು ಹೋಗಿ ಜಾಯ್ನ್ ಆಗೊಂಬರ್ರಿ, ಅಲ್ಲಿಷ್ಟು ಮುಗಿಸು ಮತ್ತು ಮುಗಿಸಿ ನೆಕ್ಸ್ಟ್ ಹೋಗೊಮ್ಮೆ ಮತ್ತು ಆಮೇಲೆ ಸಾಬುದಾನಿ ಮಾಡ್ಕೊಂಡು ತಿಂದ್ರೆ ಆಯ್ತು. ಉಪವಾಸ ಇತ್ತು ಅಂತ ಹೇಳಿದ್ನಲ್ಲ, ಇವತ್ತು ಊಟ ಅಂತೂ ಮಾಡಂಗಿಲ್ಲ. ಬರ್ರಿ ಕೆಳಗೆ ಹೋಗು ಮತ್ತೆ. ಅಪ್ಪು ಸೌಂಡ್ ಮಾಡಬೇಡ, ಇಡು ಹೋಗೊಳಗ. ನೋಡ್ರಿ, ಕರ್ಚಿಕೆ ಮಾಡಾಕತ್ತೀವಿ. ಆಲ್ರೆಡಿ 5 ಕೆಜಿ ಇತ್ತಲ್ರಿ, ಹಾಗಾಗಿ ಮೊದಲೇ ಸ್ಟಾರ್ಟ್ ಮಾಡಿದ್ರು ಅವರು. ಇನ್ನೊಂದು ಸ್ವಲ್ಪ ಇತ್ತು, ಹಾಗಾಗಿ ಪುರಿ ಉಳಿದಿತ್ತು. ನಾನು ಬಂದ್ಮ್ಯಾಗ ಅವ್ರ ಜೊತೆ ಜಾಯ್ನ್ ಆದೆ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಉಳಿದ್ಬಿಟ್ರೆ 5 ಕೆಜಿ ಕಂಪ್ಲೀಟ್ ಆಗತ್ತೆ ನೋಡ್ರಿ. ಇಷ್ಟಕ್ಕೂ ಮಾಡ್ಕೊಂಡ್ವಿ ನೋಡ್ರಿ. ಕೆಳಗೆ ಇಷ್ಟು ಕರ್ಚಿಕೆ ಮಾಡತ್ತಿದ್ದೆವು. ಸ್ವಲ್ಪ ಟೈಮ್ ತಿರುಗಿ 11 ಗಂಟೆ ಆಯಿತು. ಅದಕ್ಕೆ ಸುಮ್ಮ ಸಾವಧಾನಿ ಮಾಡಿದ್ರು ಮನೆಯವರು. ಸಾಬುದಾನಿ ತಿನ್ನಕಂತೇಳಿ ಬಂದೆ ನೋಡ್ರಿ. ಉಪವಾಸ ಮತ್ತು 12 ಗಂಟೆ ಆಯ್ತು, ಮತ್ತು ಒಪ್ಪತ್ತು ಬರ್ತದೆ ಅಂತೇಳಿ. ಬರ್ರಿ ಎಲ್ಲರೂ ಸಾಬುದಾನಿ ತಿನ್ನುವಂತ. ಈಗ ನೋಡ್ರಿ, ಕೆಳಗಿಂದು ಕರ್ಚಿಕಾಯಿ ಮಾಡೋದು ಮುಗೀತು. ನಿನ್ನೆನು ಸೇಮ್ ಟೈಮ್ ನೋಡ್ರಿ, 12:30ಗೆ ಮಲ್ಕೊಂಡಿದ್ವಿ. ಅಂದರೆ 12:30 ಮುಗಿದಿತ್ತು ಕರ್ಚಿಕಾಯಿ ಮಾಡೋದು ನಮ್ಮ ತವ್ರ ಮನ್ಯಾಗ. ಈ ಗಂಡ ಮನ್ಯಾಗ ನೋಡ್ರಿ 12:30ಗೆ ಮುಗೀತು ನಮ್ಮದು ಕರ್ಚಿಕಾಯಿ ಮಾಡೋದು. ನೋಡ್ರಿ, ನಾವು ಕರ್ಚಿಕಾಯಿ ಮಾಡಿ ಹೆರ್ನಾಗ ಇವತ್ತು ನಮ್ಮ ಮನೆಯವ್ರು ಚಹಾ ಮಾಡ ನೋಡ್ರಿ, ನಮ್ಮ ಮನೆಯವ್ರು ಚಹಾ ಮಾಡ್ಕೊಡತ್ತಾರ. ಈಗ ಚಹಾ ಕುಡಿ ಮತ್ತು ನೆಕ್ಸ್ಟ್ ಸಾಬುದಾನಿ ತಿಂದೀವಿ ಇಷ್ಟೊತ್ತನ. ಈಗ ಚಹಾ ಕುಡಿ ಮತ್ತು ಟೈಮ್ ತಿರುಗಿ 12:30 ಆಯಿತು. ಬರ್ರಿ, ಎಷ್ಟು ಕರ್ಚಿಕಾಯಿ ಮಾಡಿವಿ ಅಂತ ತೋರಿಸ್ತೀನಿ. ಒಂದು 5 ಕೆಜಿ ಮಾಡೈತೆ ನೋಡ್ರಿ. ಅಲ್ಲಿ ತವ್ರ ಮನ್ಯಾಗ ಅಂತ ಒಂದು 1.5 ಕೆಜಿ ಅಷ್ಟೇ ಮಾಡಿದ್ವಿ. ಇಲ್ಲಿ ಆಲ್ರೆಡಿ ನಾವು ಬರೋಕಿನ ಮುಂಚೆ ಮಾಡಿದ್ರು, ನಾವು ಬಂದ್ಮ್ಯಾಗ ಒಂದಿಷ್ಟು ಮಾಡಿದ್ವಿ ನೋಡ್ರಿ. ಬರ್ರಿ ಚಹಾ ಕೊಡು ಚಹಾ ನೋಡ್ರಿ, ಬಿಸಿ ಬಿಸಿ ಚಹಾ ರೆಡಿ ಆಯಿತು. ಮಸ್ತ್ ಆಗೈತೆ ನೋಡ್ರಿ. ನಮ್ಮ ಮನೆಯವ್ರು ಚಹಾ ಅಂತೂ ಮಸ್ತ್ ಮಾಡ್ತಾರೆ.
ಈಗ ನೋಡ್ರಿ, ಚಾನು ಕುಡ್ದೀವಿ, ಇನ್ನೇನು ಮಲ್ಕೋತೀವಿ. 3 1 ಗಂಟೆ ಹಾಕ್ಬತ್ತು. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.